ದೆಹಲಿಯಲ್ಲಿ ಕೇಂದ್ರದ ವಿರುದ್ಧ ರಾಜ್ಯ ಕಾಂಗ್ರೆಸ್ ಪ್ರತಿಭಟನೆಯನ್ನ ಮಾಡ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ ಯಾವುದೇ ಸರ್ಕಾರ ಜನರಿಗೆ ನ್ಯಾಯ ಒದಗಿಸುವ ಕೆಲಸವನ್ನ ಮಾಡಬೇಕು, ಇದು ನಮ್ಮ ಸಂವಿಧಾನದ ಪ್ರಜಾಪ್ರಭುತ್ವದ ಮೂಲ ಆಶಯ ಅಂತ ರಾಯಚೂರಿನಲ್ಲಿ ವಿಧಾನಸಭಾ ಸ್ಪೀಕರ್ UT Khader ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಾನು ಸಭಾಧ್ಯಕ್ಷ, ಎಲ್ಲಾ ಶಾಸಕರನ್ನ ಸಮಾನತೆಯಿಂದ ಕಾಣಬೇಕು, ಕಾನೂನು ಉತ್ತಮ ವಾತಾವರಣ ನಿರ್ಮಾಣ ಮಾಡಬೇಕು, ಇದು ನನ್ನ ಕೆಲಸ ಅಂತೇಳಿ UT Khader ಅವರು ಹೇಳಿದ್ದಾರೆ. ಅದು ಹೆಚ್ಚು ಕಮ್ಮಿ ಆದರೆ ಏನಾಗಿದೆ, ಇದು ನನ್ನ ವಿಚಾರ ಅಲ್ಲ, ಎಲ್ಲ ಶಾಸಕರನ್ನ ಸಮಾನತೆಯಿಂದ ನೋಡಿಕೊಳ್ಳೋದು ನನ್ನ ಕೆಲಸ. ಸದನವನ್ನು ಸಮರ್ಪಕವಾಗಿ ಚರ್ಚೆಗೆ ಅನುಗುಣವಾಗಿ ಒಳ್ಳೆಯ ಕಾನೂನು ಯೋಜನೆಗಳನ್ನು ರೂಪಿಸೋದು ನನ್ನ ಕೆಲಸ ಅಂತೇಳಿ UT Khader ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಯಾವುದೇ ಒಂದು ಕೇಂದ್ರ ಸರ್ಕಾರ, ಯಾರೇ ಒಂದು ಆಡಳಿತ ಸರ್ಕಾರ ಯಾವುದೇ ಇರಲಿ, ಎಲ್ಲರಿಗೂ ಕೂಡ ನ್ಯಾಯ ಕೊಡುವಂಥ ಕೆಲಸ ಆಗಬೇಕು. ಆಯ್ತು, ಅದು ನಮ್ಮ ಪ್ರಜಾಪ್ರಭುತ್ವದ ಮತ್ತು ಸಂವಿಧಾನದಲ್ಲಿರುವಂಥ ದೊಡ್ಡ ಮಟ್ಟದ ಆಶಯ. ಇದಕ್ಕೆ ಸಂಬಂಧಪಟ್ಟಾಗ ಅದು ಬಹುಶಃ ಹೆಚ್ಚು ಕಮ್ಮಿ ಆಗಿದೆ, ಏನಾಯಿತು ನನಗೆ ವಿಚಾರ ಅಲ್ಲ. ನಾನೀಗ ಸಭಾಧ್ಯಕ್ಷನಾಗಿದ್ದೇನೆ. ನಾನು ಎಲ್ಲ ಶಾಸಕರನ್ನು ಸಮಾನತೆ ನೋಡಿಕೊಂಡು ಹೋಗುವಂಥದ್ದು ಮತ್ತು ಸದನವನ್ನು ಸೌಹಾರ್ದ ವಾತಾವರಣ ನಿರ್ಮಾಣ ಮಾಡಿ ಸಮರ್ಪಕ ಚರ್ಚೆಗೆ ಅನುಗುಣವಾಗಿ ಇದ್ದುಕೊಂಡು ವಿವಿಧವಾದ ಕಾನೂನುಗಳನ್ನು ಮತ್ತು ಜನಪರವಾದ ಯೋಜನೆ ರೂಪಿಸಿಕೊಳ್ಳಲಿಕ್ಕೆ ಉತ್ತಮ ವಾತಾವರಣ ನಿರ್ಮಾಣ ಮಾಡೋ ಜವಾಬ್ದಾರಿ ನಂದು. ಆ ಕೆಲಸ ನಾನು ಮಾಡ್ತೇನೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.